ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರಹಿತರಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ನಿವೇಶನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರಹಿತರು ಶುಕ್ರವಾರ ತಾಲೂಕು ಕಚೇರಿ ಎದುರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಹೆಸಗಲ್ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗಿರೀಶ್ ಹೆಸಗಲ್ ಮಾತನಾಡಿ, ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರಕ್ಕೂ ಅಧಿಕ ಕುಟುಂಬ ನಿವೇಶನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಸುಮಾರು ಮೂವತ್ತು ವರ್ಷದಿಂದ ಇದುವರೆಗೂ ನಿವೇಶನವನ್ನ ನೀಡಿಲ್ಲ. ಇತ್ತೀಚೆಗೆ ಹೆಸಗಲ್ ಗ್ರಾಮದ ಕೊಲ್ಲಿಬೈಲ್ ಬಳಿ ಸುಮಾರು ನಲವತ್ತು ಎಕರೆಗೂ ಅಧಿಕ ಸರ್ಕಾರಿ ಹಾಗೂ ಗೋಮಾಳ ಭೂಮಿ ಇದೆ ಎಂದು ತಿಳಿದು ಬಂದಿದೆ. ಈ ಜಾಗವನ್ನ ನಿವೇಶನ ರಹಿತರಿಗೆ ಮೀಸಲಿರಿಸಬೇಕೆಂದು ಒತ್ತಾಯಿಸಿದರು. ತದನಂತರ ಹೆಸಗಲ್ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಣ್ಣ ಮಾತನಾಡಿ, ಈಗಾಗಲೇ ನಲವತ್ತು ಎಕರೆ ಸರ್ಕಾರಿ ಜಾಗದಲ್ಲಿ ಪಟ್ಟಣ ಪಂಚಾಯಿತಿಗೆ ಐದು ಎಕರೆ ಭೂಮಿ ಮೀಸಲಿರಿಸಿರುವ ಬಗ್ಗೆ ಮಾಹಿತಿ ಬಂದಿದೆ. ಸಾರ್ವಜನಿಕರ ಅಭಿವೃದ್ಧಿಗೆ ಭೂಮಿ ಮೀಸಲಿರಿಸಿರುವುದು ನಮ್ಮ ತಕರಾರಲ್ಲ, ಆದರೆ ಮೊದಲು ನಿವೇಶನಕ್ಕಾಗಿ ಭೂಮಿ ಮೀಸಲಿರಿಸಬೇಕು. ತೊಂಬತ್ನಾಲ್ಕು ಸಿ ಅರ್ಜಿ ಕೂಡಲೇ ವಿಲೆ ಮಾಡಬೇಕು ಮತ್ತು ಹೆಸಗಲ್ ಕಾಲೋನಿಯಲ್ಲಿ ಸರ್ವೆ ನಂಬರ್ ಮೂರು ಬಾರ್ ಒಂದರಲ್ಲಿ ನಾಲ್ಕು ಪಾಯಿಂಟ್ ಮೂವತ್ತು ಎಕರೆ ಜಮೀನಿನಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ವಾಸವಾಗಿರುವ ಅರವತ್ತಕ್ಕೂ ಅಧಿಕ ಕುಟುಂಬಕ್ಕೆ ಹಕ್ಕುಪತ್ರ ನೀಡಬೇಕು. ಡಿಸಿ ಹಾಗೂ ಎಸಿ ಸ್ಥಳಕ್ಕೆ ಬಂದು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ಭರವಸೆಯನ್ನ ನೀಡುವವರೆಗೂ ಮುಷ್ಕರ ಮುಂದುವರಿಯುತ್ತದೆ ಎಂದು ಹೇಳಿದರು. ಇನ್ನು ಹೆಸಗಲ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ್ ಬಿಳುಗುಳ, ಅಶೋಕ್, ಪೂರ್ಣೇಶ್ ಮತ್ತು ಮಾಜಿ ಸದಸ್ಯರಾದ ಕಾಮಾಕ್ಷಿ, ಮೊಹಮ್ಮದ್ ಮತ್ತು ಕಲ್ಲೇಶ್ ಸೇರಿದಂತೆ ಹೆಸಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರಹಿತರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ.
ವಸತಿ ರಹಿತರಿದ್ದಾರೆ. ಹಾಗಾಗಿ ಅವ್ರನ್ನ ಫಸ್ಟು ಪರಿಗಣಿಸ್ಬೇಕು. ಯಾಕಂದರೆ ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಬಾಡಿಗೆ ಕಟ್ಕೊಂಡು ಅವ್ರ ಜೀವನ ಪೂರ್ತಿ ಆ ಬಾಡಿಗೆ ಮನೆಯಲ್ಲೇ ಕಳೀತಿದ್ದಾರೆ. ಅವರಿಗೊಂದು ನೆಲೆ ಆಗಬೇಕು, ಅವರ ಜೀವನದಲ್ಲಿ ಅವ್ರದ್ದು ಅವ್ರದ್ದೇ ಆದ ಒಂದು ಸ್ವಂತ ಮನೆ ಆಗಬೇಕು ಅನ್ನೋದು ನಮ್ಮ ಒಂದು ಕನಸು.
ಈ ಬಗ್ಗೆ ಪಂಚಾಯತಿನ ರೆಗ್ಯುಲೇಷನ್ ಮಾಡಿದ್ದೀರಾ?
ಮಾಡಿದ್ದೀವಿ ಮಾಡಿದ್ದೀವಿ ಆ ಕಾಪಿನೂ ಅದರಲ್ಲಿದೆ, ಆಗಿದೆ, ಗ್ರಾಮ ಸಭೆಯಲ್ಲೂ ಆಗಿದೆ.
ಮಾಡಿವಿ, ಗ್ರಾಮ ಸಭೆಯಲ್ಲಿ ಮಾಡಿವಿ.
ಈಗ ಪಟ್ಟಣ ಪಂಚಾಯತಿಯವರು ಇದನ್ನು
ನಮ್ಮ ಉದ್ದೇಶ ಫಸ್ಟು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಯರಿಗೆ ಕೊಡಿ, ಆಮೇಲೆ ನೀವು ಕೊಡಿ, ನಾವೇನು ಬೇಡ ಅನ್ನಲ್ಲ. ಫಸ್ಟು ಗ್ರಾಮ ಪಂಚಾಯತಿ ಏನು ನಮ್ಮ ನಿವೇಶನ ರೈತರು ಏನಿದ್ದಾರೆ ಅವ್ರನ್ನ ಮೊದಲ ಆದ್ಯತೆ ತಗೊಳ್ಳಿ, ತಗೊಂಡ್ಮೇಲೆ ನೀವು ಕೊಡಿ. ನಮ್ಮ ಗ್ರಾಮ ಪಂಚಾಯತಿಗೆ ಇಲ್ದಾನೆ ಈಗ ಗ್ರಾಮ ಎಸ್ಕಲ್ ಗ್ರಾಮದ ಸರ್ವೆ ನಂಬರಲ್ಲಿ ಎಸ್ಕಲ್ ಗ್ರಾಮದವರಿಗೆ ಇಲ್ಲ ಅಂದರೆ ಅದು ಯಾವ ನ್ಯಾಯ ಅನ್ನೋದು ನಮ್ಮ ಒಂದು ಪ್ರಶ್ನೆ ಅಷ್ಟೇ.
ಇದು ಎಷ್ಟು ಜನಕ್ಕೆ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿವೇಶನ ಇಲ್ಲ?
ಆರುನೂರಕ್ಕೂ ಅಧಿಕ ಹೆಚ್ಚು ಅರ್ಜಿ ಇದೆ ಈಗ ನಮ್ಮಲ್ಲಿ ಆನ್ಲೈನ್ ಫೀಡ್ ಆಗಿರೋದು. ಅದನ್ನು ಅವರು ಮೇಲಧಿಕಾರಿಗಳು ಫಸ್ಟು ಮಾಹಿತಿಗಳನ್ನ ತಗೋಬೇಕು. ಗ್ರಾಮ ಪಂಚಾಯತಿಲಿ ಯಾರು ಅವರು ನಿವೇಶನ ರೈತರು ಇದ್ದಾರಾ ಏನು ಪಟ್ಟಿ ಅನ್ನೋದು ತಗೊಂಡು ಬೇರೆ ಆಮೇಲೆ ಮಂಜೂರು ಮಾಡೋಂಥ ಕೆಲಸಗಳನ್ನ ಮಾಡಬೇಕು. ಹಾಗಾಗಿ ನಾವು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಫಸ್ಟು ನಮ್ಮ ಪಂಚಾಯತಿಲಿ ಏನು ನಿವೇಶನ ರೈತರಿದ್ದಾರೆ ಅವರಿಗೆ ಮೊದಲ ಆದ್ಯತೆ ಕೊಟ್ಟು ಅವರಿಗೆಲ್ಲ ಪೂರ್ಣ ಆದಮೇಲೆ ಬೇರೆಯವರಿಗೂ ಕೊಡಿ ಅಂತ.
ನಿಮ್ಮ ಹೆಸರು?
ಪ್ರಶಾಂತ್, ಗ್ರಾಮ ಪಂಚಾಯತಿ ಸದಸ್ಯರು, ಹೆಸಗಲ್.
ಗಿರೀಶ್ ಅಂತ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು. ನಮ್ಮ ಹೋರಾಟ ಇರ್ತಕ್ಕಂಥ ನಿವೇಶನ ರೈತರಿಗೆ ನಿವೇಶನವನ್ನು ಕೊಡಬೇಕಂತ ಒಂದು ಮೊದಲನೇದೇ ಆದ್ಯತೆ ನೀವು ಮಾಡ್ತಿದ್ದೀವಿ. ಈಗ ಏನಾಗಿದೆ, ಹೆಸಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಅರ್ಜಿಗಳು ಎರಡು ಸಾವಿರದ ಹದಿನೆಂಟಕ್ಕಿಂತ ಹಿಂದೆ ಬಂದಿದೆ. ವಸತಿ ರೈತರು ಯಾರಿಗೂ ಸಹ ಇವತ್ತು ಆ ಸೈಟನ್ನು ಕೊಡ್ತಕ್ಕಂಥ ಕೆಲಸ ಆಗಿಲ್ಲ ಇಲ್ಲಿ ತನಕ. ಇತ್ತೀಚೆಗೆ ನಮ್ಗಳಿಗೆ ಗೊತ್ತಾಗಿ ಸುಮಾರು ನಲವತ್ತು ಐವತ್ತು ಎಕರೆಗೆ ಹೆಚ್ಚು ಜಾಗ ಸರ್ಕಾರಿ ಗೋಮಾಳ, ಸರ್ಕಾರಿ ಜಾಗ ಇದೆ ಅಂತೇಳಿ ಈಗಾಗಲೇ ನಮಗೆ ಬಲ್ಲ ಮೂಲಗಳಿಂದ ಬಂದಿದೆ. ಅದರಿಂದ ತಾಲೂಕು ಆಡಳಿತ, ಸರ್ಕಾರ ಇದನ್ನು ಗಮನಿಸಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಏನು ನಿವೇಶನ ರೈತರಿದ್ದಾರೆ ಅವರಿಗೆ ಮೊದಲ ಆದ್ಯತೆಯಾಗಿ ಕೊಡಬೇಕು ಅಂತೇಳಿ ನಾವು ಒಂದು ಹೋರಾಟವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಗ್ರಾಮದ ಎಲ್ಲ ವಸತಿ ರೈತರು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಒಂದೇನೆಂದರೆ ಹೆಸಗಲ್ಲು ಸರ್ವೆ ನಂಬರು ಏನು ನೂರ ಆರರಿಂದ ಪ್ರಾರಂಭ ಆಗಿ ನೂರ ಆರರಿಂದ ಪ್ರಾರಂಭ ಆಗಿ ಐವತ್ತೊಂದು, ನೂರ ನಲವತ್ತ್ನಾಲ್ಕು, ನೂರ ಎರಡು, ನಲವತ್ತು ಈ ಇತ್ಯಾದಿ ನಂಬರ್ಗಳಲ್ಲಿ ಮತ್ತು ಇನ್ನಿತರೆ ನಮ್ಮ ಪಟ್ಟಣಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಆ ಪಕ್ಕದಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗ ಈಗಾಗಲೇ ವೆಕೆಂಟ್ ಮಾಡಿ ಅದನ್ನು ಪಟ್ಟಣ ಪಂಚಾಯತಿ ಅವರಿಗೆ ಐದು ಎಕರೆನ ಮಂಜೂರು ಮಾಡಿದ್ದೀವಿ ಅಂತೇಳಿ ನಮಗೀಗ ಬೇರೆ ಬೇರೆ ಕಡೆಯಿಂದ ಸುದ್ದಿಗಳು ಬರ್ತಾಯಿದೆ. ನಾವು ಏನು ನಮ್ಮ ಬೇಡಿಕೆ ಯಾರಿಗೆ ಕೊಡಬೇಡ ಅನ್ನೋದು ನಮ್ಮ ಬೇಡಿಕೆ ಇಲ್ಲ. ಮೊದಲ ಆದ್ಯತೆ ಗ್ರಾಮ ಪಂಚಾಯತಿಯವ್ರಿಗೆ ಕೊಡಿ. ನಾವು ಗ್ರಾಮ ಪಂಚಾಯತಿಯವರು ಸುಮಾರು ಸ್ವತಂತ್ರ ಪೂರ್ವದಿಂದಲೂ ಸಹ ನಾವು ಇಲ್ಲಿ ವಾಸವಾಗಿದ್ದೀವಿ. ಏನು ಹಿಂದೆ ಆ ಇಂದ್ರನಗರ, ಬಿಳುಗುಳ, ಸುಭಾಷ್ ನಗರ, ಶಕ್ತಿನಗರ, ಬಾಪುನಗರ ಈ ಥರ ಲೇಔಟ್ ಆದ ಬಿಟ್ರೆ ಅದಾದ ನಂತರ ಇಲ್ಲಿವರೆಗೂ ಸುಮಾರು ಒಂದು ಮೂವತ್ತು ವರ್ಷಕ್ಕಿಂತ ಈಚೆಗೆ ಎಲ್ಲೂ ಸಹ ಸೈಟನ್ನು ಕೊಡುವಂಥ ಕೆಲಸ ಆಗಿಲ್ಲ. ಹಾಗಾಗಿ ಈಗೇನು ನಮಗೆ ಸಾರ್ವಜನಿಕರಿಗೆ ಅಧಿಕಾರಿಗಳಿಂದ ಮತ್ತು ಸಾರ್ವಜನಿಕರಿಂದ ಬಂದಿರತಕ್ಕಂಥ ನೋಡಿ ಇಲ್ಲಿ ಆರ್ ಟಿ ಸಿ ಇದೆ. ಇದರಲ್ಲಿ ಬೇರೆ ಬೇರೆ ನಂಬರ್ ನಾನೇನು ಹೇಳಿದ ಎಲ್ಲ ನಂಬರ್ಗಳನ್ನು ಆರ್ ಟಿ ಸಿ ಇದ್ದಾವೆ. ಇದ್ರಲ್ಲಿ ಸರ್ಕಾರಿ ಜಾಗ ಇದೆ. ಇದನ್ನು ದಯವಿಟ್ಟು ಬಿಡಿಸಿ ಬಡವರಿಗೆ ಹಂಚಿಕೆ ಮಾಡಿ ಒಂದು ಮೂವತ್ತು ನಲವತ್ತು ಸೈಟನ್ನು ಮೂವತ್ತು ನಲವತ್ತು ಚದರಡಿ ಸೈಟನ್ನು ಬಡವರಿಗೆ ಕೊಟ್ಟರೆ ನಮ್ಮಲ್ಲಿ ಸುಮಾರು ಆರುನೂರು ಮಾತ್ರ ಅಲ್ಲ, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಫಲಾನುಭವಿಗಳು ಈಗಾಗಲೇ ಗ್ರಾಮ ಪಂಚಾಯತ್ಲಿ ಇದ್ದಾರೆ. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಗ್ರಾಮ ಉಪವಿಭಾಗ ಅಧಿಕಾರಿಗಳು ಬರಬೇಕು, ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಬೇಕು ಮತ್ತು ಈ ಭಾಗದ ಜನಪ್ರತಿನಿಧಿಗಳು ಸಹ.
ಬಂತು. ಕೊಡಗಿಬೈಲ್ ಸಮೀಪ ಒಂದು ನಲ್ವತ್ತು ಎಕರೆಗೂ ಅಧಿಕ ಸರ್ಕಾರಿ ಭೂಮಿನ ಇದೆ. ಅದರಲ್ಲಿ ಪಟ್ಟಣ ಪಂಚಾಯತಿಯವರಿಗೆ ಮೊದಲ ಆದ್ಯತೆ ಒಂದು ಐದು ಎಕರೆ ಮಂಜೂರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಪೋಸಲ್ ಹೋಗಿದೆ ಅಂತೇಳಿ ಮಾಹಿತಿ ಬಂತು. ತದನಂತರ ನಾವು ವಿಚಾರ ಮಾಡಿದಾಗ ಆ ವಿಚಾರ ಸತ್ಯ ಆಗಿತ್ತು. ಪಟ್ಟಣ ಪಂಚಾಯತಿಯಲ್ಲಿ ನಾನಾ ರೀತಿಯ ಅನುದಾನಗಳಿದ್ದಾವೆ. ಪಟ್ಟಣ ಪಂಚಾಯತಿ ವಯದಲ್ಲಿ ಅವ್ರ ವಸತಿ ರೈತರುಗಳಿಗೆ ಸರ್ಕಾರದಿಂದ ಮೂರು ಪಟ್ಟು ಹಣ ಕೊಟ್ಟು ಪರ್ಚೇಸ್ ಮಾಡೋಂಥ ಒಂದು ವ್ಯವಸ್ಥೆ ಸಮೇತ ಇದೆ. ಆದರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ವ್ಯವಸ್ಥೆಗಳಿರಲ್ಲ. ನಮ್ಮ ಪಕ್ಕದಲ್ಲಿ ನಂದಿಪುರ ಇದೆ, ಮಾಕೋನಹಳ್ಳಿ ಇದೆ, ಹಳೆಮಡೇರಿ ಪಂಚಾಯತಿ ಇದೆ, ಅಲ್ಲೂ ಸಾಕಷ್ಟು ಸರ್ಕಾರಿ ಜಮೀನಿದೆ. ಆದರೆ ಪಟ್ಟಣ ಪಂಚಾಯತಿಯವರಿಗೂ ಏಕಾಏಕಿ ಹೆಸರು ಗ್ರಾಮ ಪಂಚಾಯತಿಯಲ್ಲಿರೋ ವ್ಯಾ ವಸತಿ ರೈತರನ್ನ ಹೊರತುಪಡಿಸ್ಬಿಟ್ಟು ಪಟ್ಟಣ ಪಂಚಾಯತಿ ವಸತಿ ರೈತರಿಗೆ ಜಾಗ ಮಂಜೂರು ಮಾಡಬೇಕಂತ ಪ್ರಪೋಸಲ್ ಕಳಿಸ್ಯಾರಂತ ಮಾಹಿತಿ ಬಂತು. ತದಾದ ನಂತರ ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆಗಿಂತ ಹೆಚ್ಚು ಗೋಮಾಳ ಸರ್ಕಾರಿ ಭೂಮಿ ಇರೋದು ಮಾಹಿತಿ ಬಂದ ನಂತರ ನಮ್ಮಲ್ಲೇ ಒಂದು ಆರುನೂರು ಚಿಲ್ಲರೆ ಜನಕ್ಕೆ ಅಧಿಕ ವಸತಿ ರೈತರಿದ್ದಾರೆ. ನಾವು ಸಾ ಸುಮಾರು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ಎರಡು ಸಾವಿರದ ಒಂಬತ್ತನೇ ಇಸ್ವಿಯಿಂದ ವಸತಿಗಾಗಿ ಅವಾಗಿಂದನೂ ಸ್ಟ್ರೈಕ್ ಮಾಡ್ತಾಯಿದ್ದೀವಿ, ಹೋರಾಟ ಮಾಡ್ತೀವಿ. ಆದರೂ ಸಮೇತ ಇಲ್ಲಿ ತನಕ ಒಂದೇ ಒಂದು ಇಂಚು ಭೂಮಿ ಸಮೇತ ನಮಗೆ ಕೊಟ್ಟಿಲ್ಲ. ಆದ್ದರಿಂದ ದಯಮಾಡ್ಬಿಟ್ಟು ಇದು ಪಕ್ಷಾತೀತ ಹೋರಾಟ, ಎಲ್ಲ ಪಕ್ಷದ ಮೆಂಬರ್ಗಳು, ಎಲ್ಲ ಪಕ್ಷದ ನಾಯಕರುಗಳು ಒಗ್ಗಟ್ಟಾಗ್ಬಿಟ್ಟು ಆ ಬ ಬಿಳುಗುಳ ಮತ್ತು ಹೆಸಗಲ್ ಪಂಚಾಯತಿ ವ್ಯಾಪ್ತಿ ಎಲ್ಲ ವಸತಿ ರೈತರಿಗೆ ಪ್ರಥಮ ಆದ್ಯತೆಯಾಗಿ ನಮಗೆ ಆ ಸರ್ಕಾರಿ ಜಾಗನ ಮೀಸಲಿರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊತೀನಿ.
ನನ್ನ ಹೆಸರು ಕಾಮಾಕ್ಷಿ ಅಂತ. ನಾನು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ, ಜೊತೆಗೆ ಆ ಗ್ರಾಮದ ನಿವಾಸಿ, ಹೆಸಗಲ್ ಗ್ರಾಮ ಪಂಚಾಯಿತಿ ನಿವಾಸಿ. ನಮ್ಮ ಗ್ರಾಮದಲ್ಲಿ ಸುಮಾರು ಹತ್ತು ಸಾವಿರ ಮೇಲ್ಪಟ್ಟು ಜನಸಂಖ್ಯೆ ಇದೆ. ಅದರಲ್ಲಿ ಕನಿಷ್ಠ ಒಂದು ಎರಡೂವರೆ ಮೂರು ಸಾವಿರ ಜನಸಂಖ್ಯೆ ಇರುವಂಥ, ಅಂದರೆ ನಿವೇಶನ ರೈತರು ಅಷ್ಟು ಇದ್ದಾರೆ. ಎಲ್ಲರೂ ಬಡ ಕೂಲಿ ಕಾರ್ಮಿಕರು, ಕೂಲಿ ಮಾಡಿಕೊಂಡು ಅವರ ಬಾಡಿಗೆ ಕಟ್ಕೊಂಡು ಜೀವನವನ್ನು ಸಾಗಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಏನಂತ ಹೇಳಿದರೆ, ಪಟ್ಟಣ ಪಂಚಾಯಿತಿಯಲ್ಲಿ ನಮ್ಮ ಹೋರಾಟ ಹತ್ತು ವರ್ಷಕ್ಕಿಂತಲೂ ಮೊದಲಿಂದ ಸಾಗಿ ಬಂದಿದೆ. ಒಂದು ಇಂಚು ಭೂಮಿಯನ್ನು ಕೊಟ್ಟಿಲ್ಲ. ನಾವು ಹೋರಾಟಕ್ಕೆ ಅಂತ ಹೋದಾಗ ಡಿ ಸಿ ಆಫೀಸಿಗೆ ಸಮೇತ ನಾವು ಹೋಗಿದ್ವಿ. ಆ ಸಂದರ್ಭದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನೀವು ಜಾಗ ಗುರ್ತಿಸ್ಕೊಡಿ, ಹೆಸಗಲ್ ಗ್ರಾಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಾಗ ಇಲ್ಲ, ನೀವು ಗುರ್ತಿಸ್ಕೊಡಿ, ಅವಾಗ ನಾವು ಕೊಡ್ತೀವಿ ಅಂತ ಹೇಳಿದರು. ಆದರೆ ಈಗ ಪಟ್ಟಣ ಪಂಚಾಯಿತಿಯವರು ಅವ್ರು ಎಲ್ಲಿ ಬಂದು ಗುರುತಿಸಿದ್ರು, ಅವ್ರು ಕೇಳಿದಾಕ್ಷಣ ಅವರಿಗೆ ಮಂಜೂರು ಮಾಡಿಕೊಡ್ತಾ ಇದ್ದಾರೆ ಅನ್ನೋ ವಿಷಯ ಇತ್ತೀಚೆಗೆ ನಮಗೆ ಅಂದರೆ ಒಂದು ಎರಡು ವಾರಕ್ಕಿಂತ ಈಚೆಗೆ ಗೊತ್ತಾಗಿದ್ದು. ಆಗಿದ್ದ ಮೇಲೆ ಮೊದಲು ನಮ್ಮ ಗ್ರಾಮ ಪಂಚಾಯಿತಿಯ ನಿವೇಶನ ರೈತರು ಏನು ಬಡ ಕೂಲಿ ಕಾರ್ಮಿಕರು ಇದ್ದಾರೆ ಅವರಿಗೆ ಪ್ರಥಮವಾಗಿ ಕೊಟ್ಟು ಆಮೇಲೆ ಯಾರಿಗೆ ಬೇಕಾದರೂ ಕೊಡಲಿ, ಎಲ್ರಿಗೂ ಹಕ್ಕಿದೆ. ಆದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯವರಿಗೆ ಫಸ್ಟ್ ಕೊಟ್ಟು ಮುಂದುವರಿಲಿ ಅನ್ನೋದು ನಮ್ಮ ಒಂದು ಆಗ್ರಹ. ಜೊತೆಗೆ ನಾವು ಅನಿರ್ದಿಷ್ಟವಾಗಿ ನಮ್ಮ ಏನು ಹೋರಾಟ ಇದು ಮುಂದುವರಿಯುತ್ತೆ. ಅಧಿಕಾರಿಗಳು ಬಂದು ಕರೆಕ್ಟಾಗಿ ಹೇಳೋವರೆಗೆ ಹೋರಾಟ ಮುಂದುವರಿಯುತ್ತೆ.